Пропишите мне ручьи, мать и мачех, желтые таблетки, психотерапию вербной ветки, солнце, благотворные лучи.
ಇಂದು ನಾನು ಕೇಳುವ ಪ್ರಶ್ನೆಗಳಿಗೆ ಕ ಇಂದ ಉತ್ತರ ಇರುತ್ತೆ. ಹಾಗಾಗಿ ನೀವು ನಾ ಕೇಳೋ ಪ್ರಶ್ನೆಗಳಿಗೆ ಕ ಇಂದನೇ ಉತ್ತರ ಹೇಳಬೇಕು, ಸರಿನಾ?
ಸರಿ.
ಮೊದಲನೇ ಪ್ರಶ್ನೆ, ನೀರಿನಲ್ಲಿ ಬೆಳೆಯುವ ಲಕ್ಷ್ಮಿಗೆ ಪ್ರಿಯವಾದ ಹೂ?
ಕಮಲ.
ಗುಡ್. ಸುಖದ ಹಿಂದೆ ಏನಿರುತ್ತೆ?
ಕಷ್ಟ.
ಗುಡ್. ಕಿವಿಗಳಿಗೆ ಏನಂತ ಕರಿತೇವೆ?
ಕರ್ಣ.
ಗುಡ್. ದೇವರಿಗೆ ನಮಸ್ಕರಿಸ್ತೇವೆ, ಯಾವ ರೀತಿ ನಮಸ್ಕಾರ ಮಾಡ್ತೇವೆ?
ಕೈ ಮುಗಿದು.
ಗುಡ್. ನಾವು ಕೈಯಲ್ಲಿ ಒಂದು ಚಿಕ್ಕ ಬಟ್ಟೆನ ಉಪಯೋಗ ಮಾಡ್ತೀವಿ ಊರಿಗೆ ಹೋಗಬೇಕಾದ್ರೆ ಅಥವಾ ಶಾಲೆಗೆ ಬರಬೇಕಾದ್ರೆ. ಆ ಒಂದು ಚಿಕ್ಕ ಬಟ್ಟೆಗೆ ಏನಂತ ಕರಿತೀವಿ?
ಕರವಸ್ತ್ರ.
ಗುಡ್. ನೇತ್ರಗಳಿಗೆ ಏನಂತ ಕರಿತೀವಿ?
ಕಣ್ಣು.
ಗುಡ್. ಚೇಷ್ಟೆಗೆ ಹೆಸರಾದ ಪ್ರಾಣಿ ಮಂಗ, ಸರಿ? ಆ ಮಂಗಗ ಇನ್ನೂ ಒಂದು ಹೆಸರಿದೆ, ಏನು?
ಕಪಿ.
ಗುಡ್. ಕಾಡಿನಲ್ಲಿ ವಾಸಿಸುವ ಮನುಷ್ಯರ ಹಾಗೆ ವರ್ತಿಸುವ ಒಂದು ಪ್ರಾಣಿ?
ಕರಡಿ.
ಗುಡ್. ಬಲು ಹುಷಾರ ಸಾಕು ಪ್ರಾಣಿ ಹಾಗೂ ಅತಿ ವೇಗದಿಂದ ಓಡುವ ಒಂದು ಪ್ರಾಣಿ?
ಕುದುರೆ.
ಗುಡ್. ಒಂದು ಸಾಕು ಪ್ರಾಣಿ, ಆ ಪ್ರಾಣಿಯ ಬಟ್ಟೆ, ಆ ಪ್ರಾಣಿಯ ಕೂದಲುಗಳಿಂದ ಬಟ್ಟೆ ತಯಾರಿಸೋರು, ಆ ಪ್ರಾಣಿ ಯಾವುದು?
ಕುರಿ.
ಗುಡ್. ಕುರಿ ಈ ಪ್ರಾಣಿಯ ಕೂದಲು, ಅದಕ್ಕೆ ಇನ್ನೂ ಒಂದು ಹೆಸರೇನಿದೆ? ಉಣ್ಣೆ. ಉಣ್ಣೆಯಿಂದ ಒಂದು ಆಸನ ತಯಾರಿಸೋರು, ಆ ಆಸನಕ್ಕೆ ಏನಂತ ಕರಿತೀವಿ?
ಕಂಬಳಿ.
ಗುಡ್. ಅಜ್ಜಿಯಂದಿರು ಅಜ್ಜಿಯಂದಿರು ಹಾಕುವ ರವಿಕೆಗೆ ಏನಂತ ಕರಿತೀವಿ?
ಕುಬಸ.
ಗುಡ್. ಕುಬಸ ಅಥವಾ ಕುಪ್ಪಸ ಅಂತ ಕರಿತೀವಿ. ಗುಡ್. ಆಕಾಶದಲ್ಲಿ ಹಾರಾಡುವ ಕಪ್ಪು ಬಣ್ಣದ ಪಕ್ಷಿ?
ಕಾಗೆ.
ಗುಡ್. ತಲೆ ಕೂದಲು ಯಾವ ಬಣ್ಣದಾಗಿರುತ್ತೆ?
ಕರಿ.
ಕಪ್ಪು. ಕಣ್ಣಿಗೆ ಸುಂದರ, ಕಣ್ಣು ಸುಂದರವಾಗಿ ಕಾಣಲು ಅಥವಾ ಕಣ್ಣು ಚಿಕ್ಕ ಮಕ್ಕಳಿಗೆ ಕಣ್ಣು ದೊಡ್ಡದಾಗಿ ಆಗುವ ಸಲುವಾಗಿ ಏನು ಹಾಕ್ತೀವಿ ಕಣ್ಣಿಗೆ?
ಕಾಡಿಗೆ.
ಕಾಡಿಗೆ ಅಥವಾ ಕಪ್ಪು.
ಧನ್ಯವಾದಗಳು.